ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ. ಖಂಡಿತ ನಾವು ಮಾಡಿದ್ನ ಹೇಳಿದ್ನ ಮಾಡೇ ಮಾಡ್ತೀವಿ. ಕಷ್ಟನ ಸುಖನ ಗೊತ್ತಿಲ್ಲ. ಹತ್ತು ಜನನೋ ಇದ್ರು ಮಾಡ್ತೀವಿ, ಐವತ್ತು ಜನ ಇದ್ರು ಮಾಡ್ತೀವಿ, ಸಾವಿರ ಜನ ಇದ್ರು ಮಾಡ್ತೀವಿ. ಕೊಟ್ಟು ಮಾತನ್ನ ಯಾವತ್ತು ವಾಪಸ್ ತಗೊಳ್ಳಲ್ಲ. ಎಲ್ರಿಗೂ ನಮಸ್ಕಾರ. ಒಬ್ಬ ಕಲಾವಿದ ಸತ್ರು ಕೂಡ ಬದುಕಿರ್ತಾನೆ, ಕಲೆಗೆ ಸಾವಿಲ್ಲ ಅನ್ನೋದನ್ನ ಪ್ರತಿಯೊಬ್ಬ ಕಲಾವಿದರು ಸಾಬೀತು ಮಾಡ್ತಾರೆ. ಒಂದು ಒಂದು ಖುಷಿಯ ವಿಚಾರ ಅಂದ್ರೆ, ಒಬ್ಬ ನಟನಿಗಾಗಿ ಕೋರ್ಟ್ ಮೆಟ್ಟಿಲಿನ ಏರಿ ಇವತ್ತು ಕಾನೂನು ಪ್ರಕಾರ ಹೋರಾಟ ಮಾಡ್ತಿರುವಂತಹ ನಮ್ಮ ರಾಜು ಗೌಡ್ರೆ, ನಮ್ ನಮ್ಮ ರಾಜು ಗೌಡ್ರಿಗೆ ನಮ್ಮೆಲ್ಲರ ಕಡೆಯಿಂದ ಒಂದು ದೊಡ್ಡ ಧನ್ಯವಾದಗಳು. ಯಾಕೆಂದ್ರೆ ನಾವು ನಾವು ಯಾವುದೇ ಒಂದು ನಿಷ್ಠಾವಂತ ಹೋರಾಟ, ಅದು ಎಲ್ಲೇ ಇರ್ಬೋದು, ಯಾರ ವಿರುದ್ಧವೇ ಆಗಿರ್ಬೋದು, ನಾವು ಧ್ವನಿ ಎತ್ತುತ್ತೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಬಂದಿರುವಂತದ್ದು ನಿಷ್ಠಾವಂತ ಹೋರಾಟಗಾರರಿಗಾಗಿ. ಒಬ್ಬ ನಿಷ್ಠಾವಂತ ಹೋರಾಟಗ ಹೋರಾಟಗಾರ ಮನೆ ಮಠ ಎಲ್ಲವನ್ನು ಬಿಟ್ಟು ಕಾನೂನು ಮೊರೆ ಹೋಗಿ ಇವತ್ತು ಎಲ್ಲರನ್ನು ಕೂರಿಸಿ ಪಾಪ ಆ ಮನುಷ್ಯ ಬೇಡ್ಕೋತಾರೆ ಕಣ್ರಿ. ಇದು ನನಗಾಗಿ ಮಾಡ್ತಿರೋಂಥದ್ದಲ್ಲ, ಡಾಕ್ಟರ್ vishnuvardhan ರವರು ಮಾಡ್ತಿರುವಂಥದ್ದು. ದಯಮಾಡಿ ಎಲ್ಲ ಹೋರಾಟಗಾರರು ಬನ್ನಿ, ಯಾವ ಬೇಡ ಭಾವನೆ ಬೇಡ, ನನಗೆ ಸಪೋರ್ಟ್ ಮಾಡಿ, ದಯಮಾಡಿ ನಾನು ತುಂಬಾ ಕಷ್ಟಪಟ್ಟು ಹೋರಾಟ ಮಾಡ್ತಿದ್ದೀನಿ ಅಂತ ಬೇಡ್ಕೊಳ್ತಾರೆ ಅವರು. ಅವ್ರ ಮನೆಗಾಗಿ ಅವ್ರು ಹೋರಾಟ ಮಾಡ್ತಿಲ್ಲ, ಒಂದು ಅಭಿಮಾನಕ್ಕಾಗಿ ಹೋರಾಟ ಮಾಡ್ತಿರೋಂಥದ್ದು. ಅಭಿಮಾನ ಒಬ್ಬ ನಟನ ಮೇಲೆ ಅಭಿಮಾನ ಅಲ್ಲ, ಒಬ್ಬ ರಾಜಕಾರಣಿ ಮೇಲೂ ಅಭಿಮಾನ ಇರುತ್ತೆ, ಒಬ್ಬ ಹೋರಾಟಗಾರನ ಮೇಲೂ ಅಭಿಮಾನ ಇರುತ್ತೆ, ಒಬ್ಬ ಸೈನಿಕನ ಮೇಲೂ ಹೋರಾಟ ಇರುತ್ತೆ, ಅನುಭವ ಸಾರಿ ಅಭಿಮಾನ ಇರುತ್ತೆ, ಒಬ್ಬ ಶಿಕ್ಷಕನ ಮೇಲೂ ಅಭಿಮಾನ ಇರುತ್ತೆ, ಒಬ್ಬ ರೈತನ ಮೇಲೂ ಅಭಿಮಾನ ಇರುತ್ತೆ. ಅಭಿಮಾನಕ್ಕೆ ಮಿಗಿಲಾದಿದ್ದು ಬೇರೆ ಏನು ಇಲ್ಲ. ಬಿಟ್ಟು ಅಭಿಮಾನಕ್ಕೆ ಬೆಲೆ ಕಟ್ಟಕ್ ಆಗೋದೇ ಇಲ್ಲ ರೀ. ನಾವು ಯಾರ ಬಗ್ಗೆ ಒಬ್ರಿಗೆ ಅವ್ರ ಅವ್ರ ಕಂಡ್ರೆ ನಮ್ಗೆ ಅಭಿಮಾನ ಇದೆ ತುಂಬಾ ಅಂದ ತಕ್ಷಣ ಅದನ್ನ ನಾವು ಹೊರಗಡೆ ಹೆಚ್ಚು ತೋರ್ಸ್ಕೊಳ್ಳಿಕ್ ಆಗಲ್ಲ. ಹಾಗಾಗಿ ಅವರ ಒಂದು ಈ ಅಭಿಮಾನಕ್ಕೆ ನಾನು ಒಂದು ದೊಡ್ಡ ಧನ್ಯವಾದಗಳನ್ನ ಎಲ್ಲರ ಪರವಾಗಿ, ಹೋರಾಟಗಾರರ ಪರವಾಗಿ ತಿಳಿಸ್ತೇನೆ. ಈ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವಾಗ ನಮ್ಗೆ. ಅದನ್ನ ಪ್ರಶ್ನೆ ಮಾಡಕ್ಕೆ ಇಲ್ಲಿ ಕೂತಿರೋದು, ಉಪವಾಸ ಸತ್ಯಾಗ್ರಹ ನಂಬ್ಕೊಂಡಿರೋದು ಇದೇ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಸರ್ಕಾರಕ್ಕೆ. ಸರ್ಕಾರಕ್ಕೆ ಏನ್ ಬಂದಿದೆ ಅಂತಲೇ ಅರ್ಥ ಆಗಲ್ಲ ನನಗೆ. ಪ್ರತಿಯೊಬ್ರು ಒಂದಲ್ಲ ಒಂದ್ ರೀತಿ ಒಂದು ಧ್ವನಿ ಎತ್ತಿ ಸರ್ಕಾರದ ವಿರುದ್ಧ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗೋದು ಪ್ರತಿಯೊಬ್ಬ ಹೋರಾಟಗಾರನ ಕೆಲಸವಾಗಿದೆಯಾ ಪ್ರತಿಯೊಂದು ವಿಷಯಕ್ಕೂ? ಅಲ್ಲ ಸ್ವಾಮಿ, ಬಾಲಣ್ಣನವರು ಕೊಡ್ತಾರೆ, ಹತ್ತು ಗುಂಟೆ ಜಾಗ ಕೊಡ್ತಾರೆ, ಕೋರ್ಟ್ಗೆ ಹೋಗ್ತೀರಿ, ಸರ್ಕಾರದ ಪರ ಮಾತಾಡುವಂತ ವಕೀಲರು ಹೇಳ್ತಾರೆ ಹತ್ತು ಗುಂಟೆ ಜಾಗ ಅವ್ರು ಬರ್ಕೊಟ್ಟಿಲ್ಲ ಅಂತಾರೆ.
ಇವರ ಪರ ವಕೀಲರು ಏನ್ ಹೇಳ್ತಾರೆ, ಹತ್ತು ಕುಂಟೆ ಜಾಗ ಬರ್ಕೊಟ್ಟಿದ್ದಾರೆ ಅಂತ. ಇಲ್ಲಿ ತೀರ್ಮಾನ ಏನು ನಡೆಯಲ್ಲ. ನೀವು ಸರ್ಕಾರಕ್ಕೆ ಹೋಗಿ ಕೇಳಿ ಮನವಿ ಮಾಡಿಕೊಂಡು ನೀವು ಸರ್ಕಾರದಿಂದನೇ ಈ ಒಂದು ಹತ್ತು ಕುಂಟೆ ಜಾಗವನ್ನು ಆದೇಶ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಕೋರ್ಟ್ ಸಹ ಆದೇಶ ಆಗಿದೆಯಾ? ಆಗಿದೆ ಅಲ್ವಾ? ಕೋರ್ಟ್ ಕೋರ್ಟಿಂದ ರೆಫರ್ ಮಾಡಿದ್ದಾರೆ. ಅದು ಯಾವುದೇ ಒಂದು ವಿಚಾರಕ್ಕೆ ನಾವು ನ್ಯಾಯಾಲಯಗಳಿಗೆ ಹೋದ್ರು ಅಷ್ಟೇ ಆಗೋದು, ಕೂತು ಬಗೆಹರಿಸ್ಕೊಂಡು ಅಂತಾರೆ. ಸಂಧಾನ ಪ್ರಕ್ರಿಯೆ ನಡೀಲಿ ಅಂತಾನೆ ಎಲ್ಲಿಂದ ಎಲ್ಲಿವರೆಗೂ ಹೋಗೋದು ಇದೇ ಮಾತು. ಹಾಗಾಗಿ ಸರ್ಕಾರಕ್ಕೆ ಎರಡು ಸಾವಿರದ ಹದಿನೇಳರಿಂದಲೂ ಇವರು ಪ್ರತಿಯೊಬ್ಬರು ಐದು ಜನ ಮುಖ್ಯಮಂತ್ರಿಗಳಿಗೆ, ಆರು ಜನ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು ಸಹ ಈ ಒಂದು ಪುಣ್ಯಭೂಮಿಯ ಬಗ್ಗೆ, ಹತ್ತು ಕುಂಟೆ ಜಾಗದ ಬಗ್ಗೆ ಯಾಕೆ ಸರ್ಕಾರದಲ್ಲಿ ಧ್ವನಿ ಎತ್ತುತ್ತಿಲ್ಲ ಅನ್ನೋದು ನಮ್ಮ ಪ್ರಶ್ನೆ ಇವತ್ತು. ಖಂಡಿತ ಆದಷ್ಟು ಬೇಗ ಧ್ವನಿ ಇನ್ನು ಜೋರಾಗಿ ಸರ್ಕಾರಕ್ಕೆ ಮುಟ್ಟುವ ಮುಟ್ಟುವ ಹಾಗೆ ನಾವೆಲ್ಲ ಕನ್ನಡ ಪರ ಹೋರಾಟಗಾರರು ಧ್ವನಿ ಎತ್ತುತ್ತೇವೆ. ಯಾಕೆ ನಮ್ಮ ಸರ್ಕಾರದ ನಿಮ್ ಕಿವಿ ಕೇಳಲ್ಲ, ನಾವು ನೋಡ್ತೇವೆ ಅಂತ ಹೇಳಿ ಈಗೇನು ನಮ್ಮ ಆ ಕರ್ನಾಟಕ ಸಂಘಟನೆ ಕನ್ನಡ ಒಕ್ಕೂಟದ ಅಧ್ಯಕ್ಷರಾದಂತಹ ನಟರಾಜ್ ಬೊಮ್ಮಸಂದ್ರ ಅವರು ಈ ತಕ್ಷಣ ಹೇಳಿದ್ರು, ಬುಧವಾರ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬೀಗ ಹಾಕುವಂತ ಒಂದು ಕೆಲಸವನ್ನ ಎಲ್ಲ ಕನ್ನಡ ಪರ ಹೋರಾಟಗಾರರು, ದಲಿತ ಪರ ಹೋರಾಟಗಾರರು, ರೈತ ಪರ ಹೋರಾಟಗಾರರು, ಮಹಿಳಾ ಪರ ಹೋರಾಟಗಾರರು, ಇನ್ನಿತರ ಎಲ್ಲ ಕನ್ನಡದ ಅಭಿಮಾನಿಗಳು, ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಸೇರಿ ಆ ಕೆಲಸವನ್ನ ಮಾಡ್ತೇವೆ ಅಂತ. ಖಂಡಿತ ನಾವು ಮಾಡಿದ್ನ ಹೇಳಿದ್ನ ಮಾಡೇ ಮಾಡ್ತೀವಿ. ಕಷ್ಟನ ಸುಖನ ಗೊತ್ತಿಲ್ಲ, ಹತ್ತು ಜನನೋ ಇದ್ರು ಮಾಡ್ತೀವಿ, ಐವತ್ತು ಜನ ಇದ್ರು ಮಾಡ್ತೀವಿ, ಸಾವಿರ ಜನ ಇದ್ರು ಮಾಡ್ತೀವಿ. ಕೊಟ್ಟು ಮಾತನ್ನ ಯಾವತ್ತು ವಾಪಸ್ ತಗೊಳ್ಳಲ್ಲ. ಒಂದು ಎಚ್ಚರಿಕೆಯ ಸಂದೇಶವನ್ನ ಈ ದಿನ ರವಾನೆಯನ್ನು ಮಾಡ್ತಾ ಇದ್ದೇವೆ ಈ ಒಂದು ವೇದಿಕೆ ವತಿಯಿಂದ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ಒಂದು ಎಲ್ಲ ಕೆಲಸಕ್ಕೆ ಸಪೋರ್ಟ್ ಮಾಡಿ, ಕೆಟ್ಟ ಕೆಲಸಕ್ಕೆ ದಯವಿಟ್ಟು ಯಾರು ನಿಮ್ಮ ಸಪೋರ್ಟ್ ಮಾಡಿ ಅಂತ ನಾವು ಕೇಳೋದೇ ಇಲ್ಲ, ನಿಮ್ಮ ಮುಂದೆ ನಾವು ಬರೋದೂ ಇಲ್ಲ. ಇಂಥ ಒಂದು ಅಭಿಮಾನಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ದಯಮಾಡಿ ಈ ಒಂದು ಅಭಿಮಾನಕ್ಕೆ ನಾವು ಸಹ ಕೈ ಜೋಡಿಸೋಣ. ಈ ಒಂದು ಇವತ್ತೇನು ಉಪವಾಸ ಸತ್ಯಾಗ್ರಹದಲ್ಲಿ ಭಾಗಿಯಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳ ಮಹಿಳಾ ಪುರುಷಗಳು, ಪುರುಷರು, ಕನ್ನಡ ಅಭಿಮಾನಿಗಳು, ನಮ್ಮ ವಿಷ್ಣು ವರ್ಧನ್ ರವರ ಅಭಿಮಾನಿಗಳ ಸಂಘದಲ್ಲಿರುವಂತ ಪ್ರತಿಯೊಬ್ಬರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದಯಮಾಡಿ ಭಾಗವಹಿಸಿ. ಇಷ್ಟೇ ನನ್ನ ಮನವಿ. ಒಬ್ಬ ನಟ, ಕನ್ನಡದ ನಟನಿಗೆ ಮಲ್ತಾಯಿ ಧೋರಣೆ ಅಲ್ವಾ ಇದೆಲ್ಲ? ಸರ್ಕಾರಕ್ಕೂ ಮಲ್ತಾಯಿ ಧೋರಣೆ, ಹಾಗೆ ನೀವು ಜನಗಳು ಮಾಡಬೇಡಿ ಮಲ್ತಾಯಿ ಧೋರಣೆ. ನಟನನ್ನು ಪ್ರೀತಿಸ್ತೀರಿ, ಅವ್ರು ಕನ್ನಡ ಎಂತೆಂಥ ಕನ್ನಡ ಚಿತ್ರಗಳನ್ನ ಕೊಟ್ಟಿದ್ದಾರೆ, ನಮಗೆ ಮನರಂಜನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಬರೀ ಬಾಯಲ್ಲಿ ಹೇಳ್ಬೇಡಿ. ಈ ತರ ಒಂದು ವಿಷಯಗಳು ಬಂದಾಗ ಪ್ರತಿಯೊಬ್ಬ ಕನ್ನಡದ ಕಲಾಭಿಮಾನಿಗಳು ಬಂದು ಬೆಂಬಲ ಕೊಟ್ಟರೆ ಇನ್ನಷ್ಟು ಸ್ಫೂರ್ತಿ ಸಿಗುತ್ತೆ, ಇನ್ನಷ್ಟು ಶಕ್ತಿ ಸಿಗುತ್ತೆ. ನಾವೆಲ್ಲರೂ ಒಂದಾಗಿ ಅವರೊಟ್ಟಿಗೆ ನಿಲ್ಲೋಣ. ಈ ಒಂದು ಉಪವಾಸ ಸತ್ಯಾಗ್ರಹ ಯಶಸ್ವಿಯಾಗಿ ನಡೆಯಲಿ, ಹಾಗೆ ಸರ್ಕಾರದಿಂದ ಆದಷ್ಟು ಬೇಗ ಇದು ಆದೇಶವಾಗಲಿ ಅಂತ ಕೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗಾಗಿ ನಾವು ಸಹ ಕಾಯ್ತಾ ಇರ್ತೇವೆ. ವಾಣಿಜ್ಯ ಚಲನಚಿತ್ರ ಮಂಡಳಿ ಕನ್ನಡ ಚಲನಚಿತ್ರ ನಟರು ಕೇಳಿಸ್ಕೋಬೇಕು, ನಿರ್ದೇಶಕರು ಕೇಳಿಸ್ಕೊಳ್ಳಿ, ನಿರ್ಮಾಪಕರು ಕೇಳಿಸ್ಕೊಳ್ಳಿ, ಎಲ್ಲರೂ ನೀವು ಯಾರು ಮಾಡದೇ ಇರುವಂತ ಕೆಲಸವನ್ನ ಇವತ್ತು ಹೋರಾಟಗಾರರು ಮಾಡ್ತಾರೆ.
ಯಾರ ಕೈಲಿ ಏನೂ ಆಗಲ್ವಾ? ಆಗತ್ತೆ, ಮನಸ್ಸಿಲ್ಲ ರೀ, ನಿಮ್ಗೆ ಒಳ್ಳೆ ಭಾವನೆಗಳಿಲ್ಲ. ಯಾರೋ ಒಬ್ಬ ಒಳ್ಳೆ ಕೆಲಸ ಮಾಡ್ತಾನೆ, ಬರೀ ಕಲ್ಲು ಹಾಕೋದ್ ಬಿಟ್ಬಿಟ್ಟು ಬೇರೆ ಬೇರೆ ಎಲ್ಲ ಮಾಡಕ್ ಹೋಗ್ತೀರಿ. ಬರೀ ಕಲ್ಲು ಹಾಕೋದೇ ಕೆಲಸ ನಿಮ್ದು. ಸಪೋರ್ಟ್ ಮಾಡಿ, ಕಲ್ಲು ಹಾಕ್ಬೇಡಿ. ಅವ್ರ ಕೈಲಿ ಎಷ್ಟು ಸಾಮರ್ಥ್ಯ ಇದೆ, ಅವ್ರೇನು ನಮಗೆ ಕೇಳಲಿಲ್ಲ, ಅವ್ರ ನಮ್ಮ ಹತ್ರ ಹಣ ಕೇಳಲಿಲ್ಲ, ಬೇರೆ ಬೇರೆ ಏನೂ ನಮ್ಮ ಹೋರಾಟಗಾರ ಕೇಳಲಿಲ್ಲ. ಪಾಪ ಅವ್ರು ಮನ ಮನವಿ ಮಾಡ್ಕೊಳ್ತಾರೆ, ಮನವಿ ಮಾಡ್ಕೊಳ್ತಾರೆ. ದಯಮಾಡಿ ಆ ಮನವಿಗೆ ಸ್ಪಂದಿಸೋಣ ಸ್ನೇಹಿತರೆ, ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲೋಣ. ಈ ಒಂದು ಒಂದು ಹೋರಾಟದ ಹಾಗೆ ಇನ್ನಷ್ಟು ಇನ್ನಷ್ಟು ಒಂದು ಉಗ್ರವಾದ ಸ್ವರೂಪಕ್ಕೆ ತಿಳ್ಕೊಳ್ಬೇಕು. ಯಾಕೆಂದ್ರೆ ಆ, ಏನ್ ಹೇಳ್ತಾರೆ, ಸುಮ್ಮನೆ ಮಾವಿನ ಮರ ನೋಡ್ಕೊಂಡು ಕೂತ್ಕೊಂಡ್ರೆ ಮಾವಿನಕಾಯಿ ಉದುರೋಗಂತೆ. ಕಲ್ಲು ಹೊಡಿಬೇಕು. ಪ್ರತಿಯೊಬ್ಬರ ಕೈಯಲ್ಲಿ ಒಂದೊಂದು ಕಲ್ಲು ಇಟ್ಕೊಂಡು ಹೋಗುತ್ತೆ ಸರ್ಕಾರವನ್ನ ಮುಟ್ಟುವಂತ ಕೆಲಸವನ್ನ ಮಾಡೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.